ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬೆಳಗಾವಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ರವರು ಹಣೆಯ ಮೇಲೆ ತಿಲಕ ಹಚ್ಚಿಕೊಂಡು, ಕೊರಳಿನಲ್ಲಿ ಕೇಸರಿ ಶಾಲು ತೊಟ್ಟು, ಭಕ್ತಿ ಭಾವದಿಂದ ಗಣೇಶನನ್ನು ತಾವೇ ಹೊತ್ತುಕೊಂಡು ಬಂದು ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಿ, ಹಿಂದೂ ಸಂಪ್ರದಾಯದಂತೆ ಗಣೇಶನ ವಿಗ್ರಹಕ್ಕೆ ಅಲಂಕರಿಸಿ ಹೂವು, ಬಿಲ್ವಪತ್ರೆ, ಕಾಯಿ, ಕರ್ಪೂರ ನೈವೇದ್ಯದೊಂದಿಗೆ ಪೂಜೆ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ನಾವೆಲ್ಲರೂ ಮನುಷ್ಯರು, ನಾವೆಲ್ಲರೂ ಒಂದೇ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗಣಪತಿಯೊಡನೆ ಬಂದಂತಹ ಭಕ್ತಾದಿಗಳಿಗೆ ಸಿಹಿ ತಿಂಡಿಯನ್ನು ಕೊಟ್ಟು ಸಂಭ್ರಮಿಸಿದರು. ವರದಿ ಇಮಾಮ್ ಸಾಬ್ ಹಣಬರ ಕಡಬಿ, ವಿವಾ ನ್ಯೂಸ್.
जिस किसी ने यहाँ रे साथ पाया तेरा हे देवा।
ಶುಭಾಶಯಗಳು. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮ್ಮ ನಗರದಲ್ಲಿ, ನಮ್ಮ ಜಿಲ್ಲೆನಲ್ಲಿ ಯಾವಾಗಲೂ ಎಲ್ಲರೂ ಸೌಹಾರ್ದತೆಯಿಂದ ಇರಬೇಕು, ಶಾಂತಿಯಿಂದ ಇರಬೇಕಂತಲೇ ಈ ಒಂದು ಸಂದೇಶ. Thank you.